ರಾತ್ರಿ ಆದ್ಮೇಲೆ ನಿಮ್ಮಿಯ ಮಕ್ಕಳು ನಿಮ್ಮಿ ಹತ್ರ,
ಅಮ್ಮ, ನಮಗ್ ಜೋರ್ ಹೊಟ್ಟೆ ಹಸಿತಿದೆ, ತಿನ್ನಕ್ಕೇನಾದ್ರು ಇದ್ರೆ ಕೊಡ್ತೀಯಾ?
ಇಷ್ಟು ರಾತ್ರಿಯಲ್ಲಿ ನಿಮ್ಗೋಸ್ಕರ ಏನ್ ತರ್ಲಿ ಮಕ್ಕಳೇ? ಸರಿ ಇರಿ, ಹೋಗಿ ಏನಾದ್ರೂ ಹುಡ್ಕೊಂಬರ್ತೀನಿ. ನಿಮ್ಮಿಯ ಮಧ್ಯರಾತ್ರಿಯಲ್ಲಿ ಗೂಡಿಂದ ಆಚೆ ಬಂದು ಆಹಾರಕ್ಕೋಸ್ಕರ ಹುಡುಕ್ತಿರುತ್ತೆ. ಅದಕ್ಕೆ ಒಂದು ದಾಳಿಂಬೆ ಬೀಜ ಸಿಗುತ್ತೆ. ಅದನ್ನ ಎತ್ಕೊಂಡು ಗೂಡಿನ ಕಡೆ ಹೋಗುತ್ತೆ. ದಾರಿಯಲ್ಲಿ ಅದಕ್ಕೆ ಚಮ್ಕೇಲಿ ಪಕ್ಷಿ ಸಿಗುತ್ತೆ. ಅದು ಪಾಪ ಅಳ್ತಾ ಇರುತ್ತೆ. ಏನಾಯ್ತು ತಂಗಿ? ನೋಡಕ್ಕೆ ನೀನ್ ತುಂಬಾ ಸುಂದರವಾಗಿದೀಯ, ಆದ್ರೆ ನೀನ್ ಯಾಕೆ ಅಳ್ತಿದ್ಯಾ? ನನಗೆ ಮೈ ಹುಷಾರಿಲ್ಲ, ಅದು ಅಲ್ಲದೆ 5 ದಿನದಿಂದ ಉಪವಾಸ ಇದ್ದೀನಿ, ನಾನು ಏನೂ ತಿಂದಿಲ್ಲ. ತಗೋ, ನನ್ನತ್ರ ಈ ಒಂದು ಬೀಜ ಇದೆ, ತಗೋ ನೀನ್ ಇದನ್ ತಿನ್ನು. ಮೈ ಹುಷಾರಿಲ್ದೇ ಇರುವ ನನ್ನ ಮಕ್ಕಳಿಗೆ ಇದನ್ನ ನಾನು ತಗೊಂಡು ಹೋಗ್ತಾ ಇದ್ದೆ, ಆದ್ರೆ ನಿನ್ನ ನೋಡಿದ್ರೆ ನೀನ್ ತುಂಬಾ ಹಶುನಲ್ಲಿರೋ ತರ ಇದೀಯ. ಚಮ್ಕೇಲಿ ಪಕ್ಷಿ ಅದನ್ನ ತಿಂದ್ಬಿಡುತ್ತೆ. ಅದನ್ನ ತಿಂತಾನೆ ಪಕ್ಷಿ ಒಂದು ಕಪ್ಪು ಕಾಗೆಯಾಗಿ ಬದಲಾಗುತ್ತೆ ಮತ್ತೆ ಹೀಗನ್ನುತ್ತೆ,
ನಿಮ್ಮಿ, ನಾನು ಯಮರಾಜ. ಪಕ್ಷಿಗಳ ಜೀವವನ್ನು ನಾನು ಕಾಗೆಯಾಗಿನೇ ತಕೊಳ್ಳೋದು. ನಾನು ನಿನ್ನ ಪ್ರಾಣ ತೆಗಿಯಕ್ಕೆ ಅಂತಾನೆ ಬಂದಿದ್ದು. ಮತ್ತೆ ನಿನ್ನ ಒಳ್ಳೆತನದ ಪರೀಕ್ಷೆ ತಕೊಂಡಿದ್ದೆ. ನಂಗೆ ತುಂಬಾ ಖುಷಿಯಾಯ್ತು.
ನಾನ್ ನಿನ್ ಜೊತೆ ಬರೋದಕ್ಕೆ ತಯಾರಾಗಿದ್ದೀನಿ, ಆದ್ರೆ ನಾನೇನ್ ಬಯಸ್ತಿದ್ದೀನಂದ್ರೆ ನನ್ನ ಮಕ್ಳು ಆರೋಗ್ಯವಾಗಿ ಆಗ್ಬೇಕು. ಆಮೇಲೆ ನಾನ್ ನಿನ್ ಜೊತೆ ಎಲ್ಲಾದ್ರೂ ಬರ್ತೀನಿ.
ಸರಿ, ನೀನು ನಿನ್ನ ಮಕ್ಕಳಿಗೆ ಚಿಕಿತ್ಸೆ ಕೊಡು. ತಕೋ, ಇದರಲ್ಲಿ ದಾಳಿಂಬೆಗಳು ತುಂಬಿವೆ.
ನಿಮ್ಮೆ ಆ ಬುಟ್ಟಿನ ತಗೊಂಡು ಅದರ ಗೂಡಿಗೆ ಹೋಗ್ಬಿಡುತ್ತೆ.